ಅಮೆರಿಕಕ್ಕೆ ಬರುವ ವಿದೇಶಿ ವಿದ್ಯಾರ್ಥಿಗಳು, ಮಾಧ್ಯಮ ಪ್ರತಿನಿಧಿಗಳಿಗೆ ಡೊನಾಲ್ಡ್ ಟ್ರಂಪ್ ಆಡಳಿತವು ವೀಸಾ ನಿಯಮಗಳಲ್ಲಿ ಹೊಸ ಕೊಕ್ಕೆ ಹಾಕಿ ತಡೆಗೋಡೆಯನ್ನು ಹಾಕುತ್ತಿದೆ. ಕಠಿಣ ನಿಯಮಗಳನ್ನು ವೀಸಾ ಪಡೆಯೋದಕ್ಕಷ್ಟೇ ಅಲ್ಲ, ವೀಸಾ ಪಡೆದು ಅವಕಾಶಗಳ ನಾಡು ಅಮೆರಿಕದಲ್ಲಿ ಇರೋದಕ್ಕೂ ವಿಧಿಸಲಾಗುತ್ತಿದೆ. ನಿಮಗೆ ಎಷ್ಟು ದಿನ ಬೇಕೋ ಅಷ್ಟು ದಿನಕ್ಕೆ ವೀಸಾ ಪಡೆಯೋಕ್ಕಾಗಲ್ಲ. ಟ್ರಂಪ್ ಆಡಳಿತವು ಯಾರು ಎಷ್ಟು ದಿನ ಅಮೆರಿಕದಲ್ಲಿ ಇರಬೇಕು ಅನ್ನೋದನ್ನು ನಿರ್ಧಾರ ಮಾಡಿದೆ. ಯಾರಿಗೆಲ್ಲ ಈ ಕಾಲಮಿತಿಯ ನಿಯಮ ಅನ್ವಯ ಆಗುತ್ತೆ, ಯಾವಾಗಲಿಂದ ಇದು ಜಾರಿಗೆ ಬರುತ್ತೆ, ಈ ಎಲ್ಲದರ ಬಗ್ಗೆ ವಿವರಗಳು ಈ ವಿಡಿಯೋದಲ್ಲಿದೆ. ವಿದೇಶಿ ವಿದ್ಯಾರ್ಥಿಗಳಿಗೆ ಮತ್ತೊಂದು ಕಡಿವಾಣ. ವೀಸಾ ವಲಸೆ ಮೇಲೆ ಟ್ರಂಪ್ ಆಡಳಿತದ ಹಿಡಿತ. ಅಮೆರಿಕಕ್ಕೆ ಭೇಟಿ ನೀಡುವ ಮೂರು ವರ್ಗಗಳ ವಿದೇಶಿಯರ ವೀಸಾಗಳಿಗೆ ಹೊಸ ನಿಯಮಗಳನ್ನು ಜಾರಿಗೆ ತರುವ ಪ್ರಸ್ತಾವನೆಯನ್ನು ಟ್ರಂಪ್ ಆಡಳಿತವು ದೇಶದ ಮುಂದಿಟ್ಟಿದೆ. ವಿದ್ಯಾರ್ಥಿಗಳು, ಸಾಂಸ್ಕೃತಿಕ ವಿನಿಮಯ ಕಾರ್ಯಕ್ರಮಗಳ ಅಡಿಯಲ್ಲಿ ಬರುವವರು ಹಾಗೂ ಮಾಧ್ಯಮಗಳ ವೃತ್ತಿಪರರು ಈಗ ಮತ್ತೊಮ್ಮೆ ಟಾರ್ಗೆಟ್ ಆಗಿದ್ದಾರೆ. ಈ ವರ್ಗಗಳಲ್ಲಿ ಅಮೆರಿಕಕ್ಕೆ ಭೇಟಿ ಕೊಡುವವರು ವೀಸಾ ದುರ್ಬಳಕೆ ಮಾಡುವುದನ್ನು ತಡೆಯುವುದು ಹಾಗೂ ಪರಿಶೀಲನೆಯನ್ನು ಹೆಚ್ಚಿಸುವ ಸಲುವಾಗಿ ಈ ಪ್ರಸ್ತಾಪವನ್ನು ತರಲಾಗಿದೆ. 4 ವರ್ಷಗಳಿಂದ ಹಿಡಿದು 90 ದಿನಗಳವರೆಗೆ ವೀಸಾ ಮಿತಿಯನ್ನ ಹೇರಲಾಗುತ್ತಿದೆ. ಪ್ರಸ್ತಾವನೆಯ ಪ್ರಕಾರ ವಿದ್ಯಾರ್ಥಿಗಳಿಗೆ ಎಫ್ ವೀಸಾ, ಸಾಂಸ್ಕೃತಿಕ ವಿನಿಮಯದಲ್ಲಿ ಬರುವವರಿಗೆ ಜೆ ವೀಸಾಗಳು ಹಾಗೂ ಮಾಧ್ಯಮ ಪ್ರತಿನಿಧಿಗಳಿಗೆ ಐ ವೀಸಾಗಳನ್ನು ಇನ್ನು ಮುಂದೆ ಕಾರ್ಯಕ್ರಮದ ಪೂರ್ಣ ಅವಧಿ ಅಥವಾ ಉದ್ಯೋಗದ ಅವಧಿಗೆ ಬದಲಾಗಿ ನಿಗದಿತ ಅವಧಿಗೆ ನೀಡಲಾಗುತ್ತದೆ. ಇನ್ನು ಮುಂದೆ ವಿದ್ಯಾರ್ಥಿಗಳು ಮತ್ತು ಸಾಂಸ್ಕೃತಿಕ ವಿನಿಮಯ ಸಂದರ್ಶಕರಿಗೆ ಗರಿಷ್ಠ 4 ವರ್ಷಗಳ ಮಿತಿ ಮತ್ತು ಸಾಂಸ್ಕೃತಿಕ ವಿನಿಮಯ ಸಂದರ್ಶಕರಿಗೆ ಗರಿಷ್ಠ 4 ವರ್ಷಗಳ ಮಿತಿ ಇರುತ್ತದೆ. ಹಾಗೆ ವಿದೇಶಿ ಮಾಧ್ಯಮ ಪ್ರತಿನಿಧಿಗಳಿಗೆ 240 ದಿನಗಳವರೆಗೆ ವೀಸಾಗಳು ಲಭ್ಯವಿರುತ್ತವೆ. ಚೀನಾದ ಮಾಧ್ಯಮ ಪ್ರತಿನಿಧಿ ವೀಸಾಗಳಿಗೆ 90 ದಿನಗಳ ಮಿತಿ ಹಾಕಲಾಗುತ್ತಿದೆ. ಆದರೆ ವೀಸಾ ಅವಧಿಯು ಮುಗಿದ ನಂತರ ಅಮೆರಿಕದಲ್ಲಿ ಉಳಿಯಲು ವೀಸಾ ವಿತರಣೆಗಾಗಿ ಅರ್ಜಿ ಸಲ್ಲಿಸಬಹುದು. ಈ ನಿಯಮವು ಅಂತಿಮಗೊಂಡರೆ ವಿದೇಶಿ ವಿದ್ಯಾರ್ಥಿಗಳು ಸೇರಿದಂತೆ ಈ ಮೂರು ವರ್ಗಗಳ ವೀಸಾ ಹೊಂದಿರುವವರು ಅಮೆರಿಕದಲ್ಲಿ ಉಳಿಯುವ ಅವಧಿಯನ್ನ ಇದು ಸೀಮಿತಗೊಳಿಸುತ್ತದೆ ಎಂದು ಡಿಪಾರ್ಟ್ಮೆಂಟ್ ಆಫ್ ಹೋಮ್ಲ್ಯಾಂಡ್ ಸೆಕ್ಯೂರಿಟಿ ತಿಳಿಸಿದೆ. ಈ ಹಿಂದಿನಿಂದಲೂ ಅಮೆರಿಕದ ಆಡಳಿತಗಳು ವಿದೇಶಿ ವಿದ್ಯಾರ್ಥಿಗಳು ಮತ್ತು ಇತರೆ ವೀಸಾ ಹೊಂದಿರುವ ವಿದೇಶಿಯರಿಗೆ ಅನಿರ್ದಿಷ್ಟವಾಗಿ ಯುಎಸ್ನಲ್ಲಿ ಉಳಿಯಲು ಅವಕಾಶ ಮಾಡಿಕೊಟ್ಟಿದ್ದವು. ಆದರೆ ಇದರಿಂದಾಗಿ ಜನಸಾಮಾನ್ಯರ ಸುರಕ್ಷತೆಗಳು ಅಪಾಯಗಳು ಎದುರಾದವು. ವಿದೇಶಿಯರಿಗಾಗಿ ತೆರಿಗೆದಾರರ ಲಕ್ಷಾಂತರ ಡಾಲರ್ಗಳ ವೆಚ್ಚವಾಗಿದೆ. ವೀಸಾ ಅವಧಿಯನ್ನು ಸೀಮಿತಗೊಳಿಸೋದ್ರಿಂದ ಅದರ ದುರುಪಯೋಗವನ್ನು ತಡೆಯಬಹುದು ಅನ್ನೋದು ಸದ್ಯದ ಪ್ಲಾನ್. ವಿದ್ಯಾರ್ಥಿ ವೀಸಾ ಸವಲತ್ತುಗಳಿಗೆ ಕುತ್ತು. ಅಮೆರಿಕದಲ್ಲಿ ಭಾರತೀಯ ವಿದ್ಯಾರ್ಥಿಗಳೇ ಹೆಚ್ಚು. ಎಫ್ ವೀಸಾ ಹೊಂದಿರುವವರ ವಿದೇಶಿ ವಿದ್ಯಾರ್ಥಿಗಳಿಗೆ ಅನಿರ್ದಿಷ್ಟ ಅವಧಿವರೆಗೂ ಅಮೆರಿಕಕ್ಕೆ ಪ್ರವೇಶಿಸೋಕೆ ಅವಕಾಶ ಸಿಗುತ್ತಿದೆ.
1978ರಿಂದಲೂ ಡ್ಯೂರೇಷನ್ ಆಫ್ ಸ್ಟೇಟಸ್ ಮೂಲಕ ವಿದ್ಯಾರ್ಥಿಗಳು ಅನಿರ್ದಿಷ್ಟ ಅವಧಿಗೆ ಯುಎಸ್ಗೆ ಪ್ರವೇಶಿಸುತ್ತಿದ್ದರು. ಹೆಚ್ಚಿನ ತಪಾಸಣೆ ಇಲ್ಲದೆ ಅನಿರ್ದಿಷ್ಟ ಅವಧಿಗೆ ಯುಎಸ್ನಲ್ಲಿ ಉಳಿಯಲು ಅನುಮತಿ ನೀಡಲಾಗುತ್ತಿತ್ತು. ಆದರೆ ಟ್ರಂಪ್ ಆಡಳಿತದಲ್ಲಿ ವಲಸಿಗರ ಮೇಲೆ ನಿಗ್ರಹ ಹೇರುತ್ತಿರುವುದರಿಂದ ವೀಸಾ ಮೇಲ್ವಿಚಾರಣೆ ಮತ್ತು ಪರಿಶೀಲನೆಗಳನ್ನು ಹೆಚ್ಚಿಸಲಾಗಿದೆ. ಈಗ ಯಾವಾಗಂದ್ರೆ ಆಗ ದೇಶಕ್ಕೆ ಎಂಟ್ರಿ ಕೊಡೋದು, ಇತರ ದೇಶಗಳಿಗೆ ಪ್ರವಾಸ ಹೋಗೋದು, ಬೇಕೆಂದಾಗ ವೀಸಾ ಅವಧಿಯನ್ನು ವಿಸ್ತರಿಸೋದು ಕಠಿಣವಾಗಿದೆ. 2024ರ ಲೆಕ್ಕಾಚಾರದ ಪ್ರಕಾರ ಅಮೆರಿಕದಲ್ಲಿ F-1 ವೀಸಾದಲ್ಲಿರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಸಂಖ್ಯೆ ಸುಮಾರು 16 ಲಕ್ಷ. ಸಾಂಸ್ಕೃತಿಕ ವಿನಿಮಯ ಕಾರ್ಯಕ್ರಮದಲ್ಲಿ ಬಂದಿರುವ 3.55 ಲಕ್ಷ ಜನರು ಹಾಗೂ ಐ ವೀಸಾಗಳ ಅಡಿಯಲ್ಲಿ ಬಂದಿರುವ 13,000 ಪತ್ರಕರ್ತರು ಇದ್ದರು. ಇನ್ನು ನಮಗೆಲ್ಲ ಗೊತ್ತಿರುವ ಹಾಗೆ ಭಾರತೀಯ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಅಮೆರಿಕದ ಯೂನಿವರ್ಸಿಟಿ ಕಾಲೇಜುಗಳಲ್ಲಿ ಪ್ರವೇಶ ಪಡೆದಿದ್ದಾರೆ. ಪದವಿ ಬಳಿಕ ಮಾಸ್ಟರ್ಸ್ ಅನಂತರ OPT ಮೂಲಕ ಕೆಲಸದ ಅನುಭವ ಹಾಗೆ ಒಳ್ಳೆಯ ಕಂಪನಿಯಲ್ಲಿ ಕೆಲಸ ಹುಡುಕಿ ಒಂದಷ್ಟು ವರ್ಷಗಳು ಅಮೆರಿಕದಲ್ಲಿ ಉಳಿಯುವ ಕನಸುಗಳಿಗೆ ಈಗ ಕುತ್ತು ಬೀಳಲಿದೆ. ಇಂತಹದ್ದೇ ಪ್ರಸ್ತಾಪವನ್ನು 2020ರಲ್ಲೂ ಪರಿಚಯಿಸಲಾಗಿತ್ತು. ಆದರೆ ಅದಕ್ಕೆ ವಿರೋಧ ವ್ಯಕ್ತವಾಗಿರುವುದರಿಂದ ಪ್ರಸ್ತಾಪವನ್ನು ಹಿಂಪಡೆಯಲಾಗಿತ್ತು. ಈಗ ಟ್ರಂಪ್ ಆಡಳಿತವು ವಲಸೆಯ ಪರಿಸ್ಥಿತಿಯನ್ನ ಹೆಚ್ಚಿಸಿದೆ. ವಿದ್ಯಾರ್ಥಿಗಳು ಅನುಸರಿಸುವ ಸಿದ್ಧಾಂತಗಳ ಆಧಾರದ ಮೇಲೆ ವೀಸಾಗಳು ಮತ್ತು ಗ್ರೀನ್ ಕಾರ್ಡ್ಗಳನ್ನು ರದ್ದುಗೊಳಿಸುವ ಘಟನೆಗಳು ಕೂಡ ನಡೆದಿವೆ. ಇನ್ನು ಗ್ರೀನ್ ಕಾರ್ಡ್ ಪಡೆಯೋಕೆ ಉತ್ತಮ ನಡವಳಿಕೆ ಹಾಗೂ ಅಮೆರಿಕಕ್ಕೆ ವಿರುದ್ಧವಾದ ಧೋರಣೆಗಳನ್ನು ವ್ಯಕ್ತಪಡಿಸದೇ ಇರೋದು ಮುಖ್ಯ ಎಂದು ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು ಇತ್ತೀಚೆಗಷ್ಟೇ ಪ್ರಕಟಿಸಿದೆ. ಒಟ್ಟಿನಲ್ಲಿ ಈ ಎಲ್ಲ ಹೊಸ ನಿಯಮಗಳು ಭಾರತೀಯರು ಸೇರಿದಂತೆ ವಿದೇಶಿ ವಿದ್ಯಾರ್ಥಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.